Sir, sir.
ಪರಮ ಪೂಜ್ಯರ ಬಗ್ಗೆ, ಸಮುದಾಯದ ಬಗ್ಗೆ ಅತೀವ ಪ್ರೀತಿಯನ್ನು ಇಟ್ಟುಕೊಂಡಿರುವಂತಹ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾವೇರಿ
ಸರ್, ಸರ್, ಅಗಲ ಅಗಲ ರೀ. ಅಲ್ಲಿ ಎಷ್ಟಾಕೈತಿ?
ವೀರೇಶ್ವರ ಮಹಾರಾಜ್ ಕಿ.
ತೀರ್ ಕ್ಯಾಮ್ರಾ.
ವರಬೀರಲಿಂಗೇಶ್ವರ ಮಹಾರಾಜ್ ಕಿ.
ಸರ್, ಇಲ್ಲಿ ನೋಡಿ.
ಸರ್.
ಇಲ್ಲಿ ನೋಡಿ ಸರ್, ಫ್ರಂಟ್ ನೋಡಿ. ಹಿಡ್ಕರ್, ಹಿಡ್ಕರ್ ಸರ್, ನೀವು ಹಿಡ್ಕರಿ.
ನೀವು ಹಿಡ್ಕರ್ ಸರ್.
ಶಿವಣ್ಣ ಸಾಹೇಬ್ರಿಗೆ.
ಅಧ್ಯಕ್ಷ ಪಾಮರೆ ಅಲ್ಲಿಂದ ಪ್ರಯತ್ನ.
ಶಾಸಕರು ಕೊಡ್ರಿ.
ಇಂಡಿಪೆಂಡೆಂಟ್ ಆಯ್ಕೆ ಬಂದರು ಕೂಡ ನಮ್ಮ ಪಕ್ಷದ MLA ಇದ್ದರು. ಆದರೆ ಮುಖ್ಯಮಂತ್ರಿ ಬಳಿ ಕರ್ಕೊಂಡು ಹೋಗಿ ಅವರ ಮೇಲೆ ಒತ್ತಡವನ್ನು ಹೇರಿದ್ರು. ಅದರ ಪರಿಣಾಮವಾಗಿ ರವಿ ಗುಡ್ಡಪ್ಪನವರು ಅಲ್ಲಿ ಅಸಮಾಧಾನಗೊಂಡು ಇವತ್ತು ನಮ್ಮ ಜೊತೆಗೆ ಬಂದು ಇವತ್ತು ಅವರು BJP ಪಕ್ಷವನ್ನು ಸೇರಿ, ಈಗಾಗಲೇ BJP ಪಕ್ಷವನ್ನು ಸೇರಿ ಈಗ ನಾವೆಲ್ಲರೂ ಸೇರಿ ಒಂದು ಬೆಂಬಲ ಕೊಟ್ಟು ಇವತ್ತು ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಮಾಡಿದ್ದೇವೆ. ಇದು ನೈಜವಾಗಿ BJPಗೆ ಅಧ್ಯಕ್ಷ ಸ್ಥಾನ ಸಿಗಬೇಕಾಯಿತು. ರವಿ ಮುದ್ದಪ್ಪನವರ ಒಂದು ತೀರ್ಮಾನದಿಂದ ಸಿಕ್ಕಿದೆ. ಅವ್ರಿಗೆ ಮತ್ತು ನಮ್ಮ ಉಪಾಧ್ಯಕ್ಷರಂತ ಶಿವಕುಮಾರ್ ಉಪ್ಪಾರ್ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.